Hi friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣಂತ. ಇವತ್ತಿನ ವಿಡಿಯೋದೊಳಗೆ ನಾನು ಡೈಲಿ ರೊಟೀನ್ ಆಗಲಿ ರೆಸಿಪಿ ಆಗಲಿ ಯಾವುದನ್ನು ಶೇರ್ ಮಾಡಕತ್ತಿಲ್ಲ. ಇವತ್ತಿನ ವಿಡಿಯೋದೊಳಗೆ ನಾನು ಏನು ಹೇಳಕತ್ತೀನಪ್ಪ ಅಂತಂದರೆ, ಆಲ್ರೆಡಿ ನಿಮ್ಗೆ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು. ಸ್ವಲ್ಪ ಜನಕ್ಕೆ ಹೆಲ್ಪ್ ಆಕತಿ, ಹಾಗಾಗಿ ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಕೊನೆಗೂ ಪ್ಲೀಸ್ ಒಂದು ಲೈಕ್ ಮಾಡಿರಿ ವಿಡಿಯೋಗೆ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಇವಾಗ ಬರ್ರಿ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ವಿಡಿಯೋ ಏನಂತಂದ್ರೆ, ಇವಾಗ ಭಾಳಷ್ಟು ಮಂದಿಗೆ ಅಂದ್ರೆ ಹೌಸ್ ವೈಫ್ಸ್ಗೆ ಏನಂತಂದ್ರೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಮತ್ತು ಸಣ್ಣ ಸಣ್ಣ ಮಕ್ಕಳು ಇರ್ತಾವೆ ಮನ್ಯಾಗ, ಅವ್ರನ್ನೆಲ್ಲ ಬಿಟ್ಟು ನಾವು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಮತ್ತು ನೋಡ್ಕೊಳಕ್ಕೂ ಯಾರೂ ಇರೋದಿಲ್ಲ. ಮತ್ತು ನಾವು ಅಕಸ್ಮಾತ್ ಇವಾಗ ಮನ್ಯಾಗ ನೋಡ್ಕೊಳಕ್ಕದಾರಪ್ಪ, ಅತ್ತಿ ಮಾವ ಎಲ್ಲ ಅದಾರು, ನೋಡ್ಕೋತಾರೋ, ನಾವು ಹೊರಗಡೆ ಹೋಗಿ ಕೆಲಸ ಮಾಡ್ಬೇಕಂದ್ರೆ ಅದು ಒಬ್ಬರಿಗೆ ಇಷ್ಟ ಆಗೋದಿಲ್ಲ ಹೋಗೋಕೆ. ಅಂಥವ್ರು ಮನ್ಯಾಗ ಏನಪ್ಪ ಅಂತಂದ್ರೆ ಸ್ಟಿಚಿಂಗ್ ಮಾಡ್ಬೋದು. ನೀವು ಅನ್ಬೋದು ನಮಗೆ ಸ್ಟಿಚಿಂಗ್ ಬರೋದಿಲ್ಲ ಅಲ್ರಿ, ಮತ್ತು ಕಲಿಯಕ್ಕೆ ಹೋಗಬೇಕು ಅಂಥೇಳಿ. ಅದೆಲ್ಲ ನಾವು ಕ್ಲಾಸಿಗೆ ಹೋಗಿ ಕಲಿಬೇಕಂತ ಏನಿಲ್ಲ ನೋಡಿರಿ. ನಾನು ಸ್ಟಿಚಿಂಗ್ನ ಕ್ಲಾಸಿಗೆ ಹೋಗಿ ಕಲ್ತಿಲ್ಲ. ನಾನು ಕಲ್ತಿದ್ದು ಯೂಟ್ಯೂಬ್ ನೋಡಿನ ಕಲ್ತೇನೆ. ನಾನು ನನ್ನ ಫ್ರೆಂಡ್ ಒಬ್ಬರಿದ್ದರು ಮೈಸೂರಾಗ, ಅವರು ಸ್ವಲ್ಪ ಬೇಸಿಕ್ ಅಂದ್ರೆ ಬಟ್ಟೆ ಯಾವ ಥರ ನಾವು ಹಾಕಬೇಕು ಅನ್ನೋದನ್ನು ನನಗೆ ಅವ್ರು ಹೇಳ್ಕೊಟ್ರು. ಅವರು ಒಂದು ಸರಿ ನನಗೆ ಹೇಳ್ಕೊಟ್ರಷ್ಟೆ. ಆಮೇಲಿಂದ ನಾನು ಎಲ್ಲ ಬಟ್ಟೆನೂ ನಾನು ಯೂಟ್ಯೂಬಲ್ಲಿ ನೋಡಿನ ಕಲ್ತಿದ್ದು. ಇವಾಗ ನಾನು ಬ್ಲೌಸ್ ಹೊಲಿತೀನಿ, ಆಮೇಲೆ ಡ್ರೆಸ್ ಹೊಲಿತೀನಿ, ಲಂಗ ಬ್ಲೌಸ್ ಹೊಲಿತೀನಿ. ನನಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನ್ ಇಟ್ಟು ಬ್ಲೌಸ್ಗಳನ್ನ ಹೊಲ್ಕೋತೀನಿ. ಎಲ್ಲದಕ್ಕೂ ಏನಂದ್ರೆ ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇತ್ತಂದ್ರೆ ನಾವು ಏನು ಕೆಲಸನಾದರೂ ಮಾಡ್ಬೋದು. ನಾನು ಮುಂಚೆ ಇನ್ನು ಯೂಟ್ಯೂಬ್ ಎಲ್ಲ ಮಾಡಿರಲಿಲ್ಲಲ್ಲ, ಆವಾಗ ಮೈಸೂರಾಗಿದ್ದಾಗ ನನಗೂ ಡೈಲಿ ಖಾಲಿ ಕೂತ್ಕೊಂಡು ಬೇಜಾರಾಗಿತ್ತು. ನಾನು ಅವಾಗ ಯಾವ ಕೆಲ್ಸಕ್ಕೂ ಹೋಗ್ತಿರ್ಲಿಲ್ಲ. ಸಾನ್ವಿನೂ ಸಣ್ಣಕ್ಕಿದ್ಲು, ಆಕಿ ಅಷ್ಟೊಂದು ಕಾಡ್ತಿರ್ಲಿಲ್ಲ. ಒಂದೊಂದು ಮಕ್ಕಳಾದ್ರೆ ಭಾಳ ಕಾಡ್ತಾವು, ಅವರಿಗೆ ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡ್ಕೊಳ್ಳೋದು ಹೆಚ್ಚಾಕತಿ. ಆದ್ರೆ ನನಗೆ ಆ ಥರ ಇರಲಿಲ್ಲ. ನನ್ನ ಮಗಳು ನನಗೆ ಯಾವುದೇ ರೀತಿ ಯಾವುದ್ರೊಳಲ್ಲೂ ಏನೂ ಕಾಟ ಕೊಟ್ಟಿಲ್ಲ. ಆಕಿ ಪಾಡಿಗೆ ಕಾಟ ಆಡೋದು, ತಿನ್ನೋದು, ಮಲಗೋದು ಈ ರೀತಿ ಮಾಡ್ತಿದ್ಲು. ನನಗೆ ಬೇಗ ಬೇಗನೂ ಕೆಲಸ ಮುಗಿಸ್ಕೊಂಡ್ಬಿಡ್ತಿದ್ನಿ. ನನಗೆ ನೆಕ್ಸ್ಟ್ ಖಾಲಿ ಕೂತ್ಕೊಂಡು ಏನಪ್ಪ ಮಾಡೋದು ಮನ್ಯಾಗ ಅನ್ನೋದು ಒಂದು ಇದಾತು. ಎಲ್ಲರೂ ಕೆಲಸ ಮಾಡ್ತಾರೋ, ಎಲ್ಲರೂ ಒಂಚೂರಾದರೂ ಅರ್ನಿಂಗ್ಸ್ ಮಾಡ್ತಾರೋ, ಆದ್ರೆ ನಾನು ಮಾತ್ರ ಖಾಲಿ ಕೂತೇನಲ್ಲ, ಟೈಮ್ ವೇಸ್ಟ್ ಮಾಡತ್ತೇನಲ್ಲ ಅಂತ ನನಗೆ ಅನ್ಸಾಕತ್ತಿತ್ತು. ಅವಾಗ ನಾನು ನಮ್ಮ ಮನೆಯವ್ರಿಗೆ ಒಂದು ದಿವಸ ಏನನ್ನಿ, ನನಗೊಂದು ಬಟ್ಟೆ ಮಿಷಿನ್ ತಂದು ಕೊಡ್ರಿ, ನಾನು ಆಲ್ಟ್ರೇಷನಾರ ಮಾಡ್ತೀನಿ ಮನ್ಯಾಗ, ಬೇರೆದವರು ಇಲ್ಲಕ್ಕೆ ನಾನಾರ ಮಾಡ್ಕೋತೀನಿ ಅಂಥೇಳಿ ನಮ್ಮ ಮನೆಯವ್ರಿಗೆ ಒಂದು ದಿವಸ ಅನ್ನಿ. ಅವರು ಒಂದು ಸರಿಗೆ ಏನಂದರು, ಹ್ಞೂ ಆಯಿತು ಕೊಡಿಸ್ತೀನಿ, ಮತ್ತು ನಿನಗೆ ಹೊಲ್ಯಾಕೆ ಬರೋದಿಲ್ಲಲ್ಲ ಅಂತಂದರು. ನಾನು ಅಂದೆ ಹಿಂಗೆ ಕ್ಲಾಸ್ ಐತಿ, ನಮ್ಮ ಫ್ರೆಂಡ್ ಹೇಳ್ಕೊಡ್ತಾರೆ ನನಗೆ, ಅಲ್ಲಿಗೆ ಹೋಗಿ ನಾನು ಕಲ್ಕೋತೇನೆ ಅಂತಂದು. ನಮ್ಮ ಮನೆಯವರು ಸ್ವಲ್ಪ ಹುಡುಗಿ ಸಣ್ಣಕ್ಕಿದಾಳು, ಇವಾಗರ ಕೋವಿಡ್ ಕಡಿಮೆ ಆಗೈತಿ, ಬೇಡ ಇವಾಗ ಅಂತಂದರು. ಹ್ಞೂ ಸರಿ ಆಯ್ತು ಅಂತೇಳಿ ನಾನು ಸುಮ್ಮನಾದ್ನಿ. ಆಮೇಲೆ ಇನ್ನೊಂದು ಸ್ವಲ್ಪ ದಿವಸ, ಒಂದು ತಿಂಗಳು 2 ತಿಂಗಳಾದಮೇಲೆ ನಮ್ಮ ಮನೆಯವ್ರಿಗೆ ಮತ್ತೆ ಕೇಳಿದ್ದೆ ನಾನು, ಒಂದು ಮಿಷಿನ್ ತೆಕ್ಕೊಡ್ರಿ. ಇವಾಗ ನಮ್ಮ ಟಾಪನ್ನು ನಾವು ಬೇರೆಯವ್ರ ಹತ್ರ ಆಲ್ಟ್ರೇಷನ್ ಮಾಡೋಕೆ ಕೊಡ್ತೀವಂತಂದ್ರೆ ಒಂದು ಟಾಪಿಗೆನ ನಾವು 30ರಿಂದ 40 ರೂಪಾಯಿ ಕೊಡಬೇಕಿತ್ತು. ಅದನ್ನು ನಾನು ಮನ್ಯಾಗ ಮಾಡ್ಕೊಂಡೆ ಅಂದ್ರೆ ಅದು ರೊಕ್ಕ ಉಳಿತೈತಲ್ಲ, ಹಾಗಾಗಿ ನನಗೆ ಈ ಐಡಿಯಾ ಬಂದು ನಾನು ನಮ್ಮ ಮನೆಯವ್ರಿಗೆ ಬೇರೆಯವ್ರದ್ದು ಹೊಲಿಯೋದು ಬೇಡ, ನಾನು ಹೊಲ್ಕೋತೀನಿ, ಒಂದು ಮಿಷಿನ್ ತೆಕ್ಕೊಡ್ರಿ ಅಂತೇಳಿ ನಾನು ಕೇಳೀನಿ ಅವ್ರಿಗೆ. ಅವರು ನಾನು ಹೊಳ್ಳೆಳೆ ಕೇಳೋದಕ್ಕಾಗಿ ಸರಿ ಆಯಿತು ಕೊಡಿಸ್ತೀನಿ ಅಂತೇಳಿ ಒಂದು ದಿವಸ ಕರ್ಕೊಂಡೋದ್ರು ಮಿಷಿನ್ ಅಂಗಡಿಗೆ. ನಾನು ಮಾಮೂಲಿ ಮಿಷಿನ್ ಇರ್ತೀವಲ್ಲ ಅವನ್ನ ತೊಗೊಂಡು ಬಂದ್ರಾತಂತೇಳಿ ಹೋಗಿದ್ನಿ. ಆದ್ರೆ ನಮ್ಮ ಮನೆಯವರು ಇದು ಸಿಂಗರ್ ಮಷಿನ್ ಐತಿ, ನಾನು ಸುಮಾರಷ್ಟು ವೀಡಿಯೋಸಲ್ಲಿ ನೀವು ನೋಡಿರ್ಬೋದು. ಈ ಸಿಂಗರ್ ಮಿಷಿನ್ ಅನ್ನೋರು ತೊಗೊಳಕ್ ತೊಗೋತಿ, ಇದನ್ನು ತೊಗೊಂಡ್ಬಿಡು ಅಂಥೇಳಿ ಇದನ್ನು ಕೊಡ್ಸಿರು. ಸರಿ ಆಯ್ತು ಅಂತೇಳಿ ತೊಗೊಂಡು ಬಂದೇನೆ. ತೊಗೊಂಡು ಬಂದು ಆಮೇಲೆ ಹಂಗೆ ನನಗೇನು ಹೊಲ್ಯಕ್ಕೆ ಬರ್ತಿರಲಿಲ್ಲ. ನಾನು ನನ್ನ ಫ್ರೆಂಡ್ ಹತ್ರ ಒಂಚೂರು ಕಲಿತ್ನಷ್ಟ, ಆಮೇಲೆ ಅದನ್ನು ಬಿಟ್ಬಿಟ್ನಿ, ಇಂಟ್ರೆಸ್ಟ್ ಕಡಿಮೆ ಆಯ್ತು ಅಂತೇಳಿ ಬಿಟ್ಬಿಟ್ನಿ. ಈ ಕಡೆ ಆಲ್ಟ್ರೇಷನ್ ನಾನು ಅಷ್ಟೇ ಮಾಡ್ಕೋತಿದ್ನಿ. ಹಂಗೆ ಮಿಷಿನ್ ತಂದು ಇದು ಹೊಲಿಯೋದು ಬಿಟ್ಟಿವಿ ಅಂದ್ರೆ ಹಾಳಾಗಿಬಿಡ್ತೈತಿ. ಅವಾಗ ನನಗೇನು ಅನ್ಸಕತ್ತು, ದಿನ ಸ್ವಲ್ಪ ಆದರೂ ಏನಾದರೂ ಹೊಲಿದ್ರಾತು ಅಂಥೇಳಿ ನಾನೇ ಯೂಟ್ಯೂಬಲ್ಲಿ ನೋಡ್ಕೊಳ್ಳೋದು, ಹೊಲ್ಯಕ್ಕೆ ಟ್ರೈ ಮಾಡೋದು, ಹಿಂಗೆ ಸುಮಾರು ಬಟ್ಟೆಗಳನ್ನೆಲ್ಲ ಹಾಳು ಮಾಡಿದೆ ನಾನು. ಮನ್ಯಾಗ ಹಂಗೆ ಬಟ್ಟೆ ತರೋದು, ಹಾಳು ಮಾಡೋದು, ಕಟ್ ಮಾಡೋದು. ನನ್ನ ಮಗಳು ಬಾಕಿದ್ಲಲ್ಲ, ಆಕಿ ಮೇಲೆ ಎಲ್ಲ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ನಿ. ಯಾವುದೇ ಥರ ಬಟ್ಟೆ ಹೊಲಿದ್ರೂ ಆಕಿಗೆ ಹೊಲಿತಿದ್ನಿ. ಹೀಗೆಲ್ಲ ಮಾಡಿ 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 ನಂಗೆ ಸ್ಟಾರ್ಟಿಂಗ್ ಅಂತೂ ಬರ್ತಾನೆ ಇರಲಿಲ್ಲ ಹೊಲ್ಯಾಕ. ನನಗೇನು ಅನ್ಸೋದಂದ್ರೆ ಬೇಡಪ್ಪ ಹೊಲಿಯೋದು, ಇಲ್ಲಿಗೆ ನಿಲ್ಲಿಸ್ಬಿಡುನು ಅಂತ ಅನಿಸ್ತಿತ್ತು. ಮತ್ತು ಇನ್ನೊಂದು ಟೈಮ್ನಾಗ ತಲೆಯಾಗ ಬರ್ತಿತ್ತು, ಈ ಮಿಷಿನ್ ಬೇರೆ ಕೊಡ್ಸ್ಯಾರ ನಮ್ಮ ಮನೆಯವ್ರು ಇಷ್ಟು ರೊಕ್ಕ ಕೊಟ್ಟೆ, ನಾನು ಅವಾಗೆಲ್ಲ ಕಾಡಿ ಕೊಡಿಸ್ಕೊಂಡು ಇನ್ನು ನಾನು ಅದರಿಂದ ಸ್ವಲ್ಪ ಏನೋ ಅರ್ನಿಂಗ್ಸ್ ಮಾಡಲಿಲ್ಲ ಅಂದ್ರೆ ಅದು ನನಗೆಲ್ಲ ಸೇರಿ 20,000 ಆಗಿತ್ತು ಇದು ಮಿಷಿನ್. ಇಷ್ಟೆಲ್ಲ ನಾನು ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿದಂಗಲ್ಲ ಅಂಥೇಳಿ ನನಗೆ ಅನ್ಸಕೈತು. ಅವಾಗ ನಾನು ಏನು ಮಾಡೀನಿ ಅಂದ್ರೆ ದಿನ ಬರೀ ಯೂಟ್ಯೂಬ್ ನೋಡೋದು, ಬೇಗ ಬೇಗ ಕೆಲಸ ಮಾಡೋದು, ಯೂಟ್ಯೂಬ್ ನೋಡೋದು, ಇದರಲ್ಲಿ ಯಾವ ಥರ ಏನು ಬಟ್ಟೆ ಹೊಲಿಬೇಕು ಅನ್ನೋದು ಇದನ್ನು ನೋಡೋದು ಮಾಡಿ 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 ನಾನು ಹಾಗೂ ಹಿಂಗೂ ಬ್ಲೌಸ್ ಹೊಲ್ಯಾಕೆ ಕಲ್ಕೊಂಡು. ಆಮೇಲೆ ಬ್ಲೌಸ್ ಒಂದು ಹೊಲ್ಯಾಕೆ ಬಂದ್ರೆ ನಮಗೆ ಇದು ಬರ್ತದೆ ರೀ, ಏನೋ ಡ್ರೆಸ್ ಹೊಲ್ಯಾಕೆ ಬರ್ತದೆ, ಆಲ್ಟ್ರೇಷನ್ ಬರ್ತದೆ, ಜಿಗ್ಜ್ಯಾಗ್ ಫಾಲು ಎಲ್ಲ ಬರ್ತೈತಿ. ನಾನು ಹಿಂಗೆ ಮಾಡಿ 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 ಸ್ವಲ್ಪ ಕಲಿತ್ನಿ. ಸ್ಟಾರ್ಟಿಂಗೆಲ್ಲ ಏನಾಯ್ತಂದ್ರೆ ಬ್ಲೌಸ ಸ್ವಲ್ಪ ಚಲೋ ಆಗಕತ್ತು. ಅದರಲ್ಲಿ ಗೊತ್ತಾಗ್ತೈತಲ್ಲ, ಒಂದು ಹೊಲದ ಮೇಲೆ ನೆಕ್ಸ್ಟ್ ಬ್ಲೌಸ್ ಒಳಗೆ ನಾವು ಇದನ್ನು ಸರಿ ಮಾಡ್ಕೋಬೇಕು, ಇದನ್ನು ಸರಿ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತೈತಿ. ನಾನು ಹಂಗೆ ಮಾಡಿ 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 ಎಲ್ಲ ಕಲಿತ್ನಿ, ಪರ್ಫೆಕ್ಟಾಗಿ ಹೊಲದ ಕಲಿತ್ನಿ. ಮೈಸೂರಾಗ ನಾನು ತಿಂಗಳಿಗಿಲ್ಲ ಅಂದರೂ 5ರಿಂದ 6 ಸಾವಿರ ರೂಪಾಯಿ ಅಂತ ನಾನು ಅರ್ನಿಂಗ್ಸ್ ಮಾಡ್ತಿದ್ನಿ ಡೈಲಿ. ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳನ್ನ ನೋಡಿಕೊಂಡು ನಾನು ಮನೇಲಿ ಕುತ್ಕೊಂಡು ಸಣ್ಣದಾಗಿ ನನ್ನ ಕೆಲಸನ ಶುರು ಮಾಡ್ಕೊಂಡು. ಆವಾಗ ನನಗೆ ಡೈಲಿ ಅದು ರೊಟೀನ್ ಆಗಿಬಿಡ್ತ್ರಿ. ಇವಾಗ ಸ್ಟಾರ್ಟಿಂಗ್ ಒಂದಷ್ಟು ಮಂದಿ ಕೊಟ್ಟರು, ಫ್ರೆಂಡ್ಸ್ಗೆ ಹೇಳೀನಿ, ಹಂಗೆ ಹೇಳಿ ಹೇಳಿ ಅವರು ಅವ್ರ ಫ್ರೆಂಡ್ಸ್ಗೆ ಹೇಳಿ ಹೀಗೆಲ್ಲ ಹೇಳಿ ಸ್ಪ್ರೆಡ್ ಆಗಿಬಿಡ್ತು ನಾನು ಬಟ್ಟೆ ಹೊಲಿತೀನಿ ಅನ್ನೋದು. ಎಲ್ಲರೂ ನನಗೆ ತಂದು ಕೊಡೋಕೆ ಶುರು ಮಾಡಿರು. ಮನೆ ಹತ್ರನ ನಾನು ಒಂದು ಬೋರ್ಡ್ ಹಾಕ್ಕೊಂಡು ಆವಾಗ ಅದೆಲ್ಲ ನೋಡಿ ಹಿಂಗೆ ಮಂದಿ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ನನಗೆ ಬಟ್ಟೆ ಜಾಸ್ತಿ ಬರಕತ್ತು. ಅವಾಗ ನನಗೆ ಒಟ್ಟು ಪುರ್ಸೊತ್ತು ಅನ್ನೋದೇ ಇರಲಿಲ್ಲ, ಅಷ್ಟರ ಮಟ್ಟಿಗೆ ನಾನು ಬಟ್ಟೆ ಹೊಲಿಯಾಕತ್ನಿ.
ನಾನು ಯಾವ ಕ್ಲಾಸಿಗೂ ಹೋಗಿಲ್ಲ, ಎಲ್ಲೂ ನಾನು ಹೇಳಿಸ್ಕೊಂಡಿಲ್ಲ. ನಾನು ಬರೀ ಯೂಟ್ಯೂಬ್ ನೋಡಿನ ಹೊಲ್ಯಾಕೆ ಕಲ್ತ್ಕೊಂಡಿದ್ದು. ನನ್ನ ಥರ ಸುಮಾರು ಜನ ಹೆಣ್ಮಕ್ಳು ಇರ್ತಾರೆ, ಅವರಿಗೆ ಏನದು ಅರ್ನಿಂಗ್ ಮಾಡ್ಬೇಕಂಥೇಳಿ ಇರ್ತೈತಿ, ಆದ್ರೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಅಂಥವ್ರ ಮನ್ಯಾಗ ನೋಡ್ರಿ ಮಿಷಿನ್ ಇತ್ತಂದ್ರೆ, ಇವಾಗ ನನಗೆ ಬ್ಲೌಸೆಲ್ಲ ಹೊಲ್ಯಾಕೆ ಬರೋಲ್ಲ ಅನ್ನೋರು ಏನು ಮಾಡ್ಬೋದು ಮನ್ಯಾಗ ಅಂತಂದ್ರೆ, ನಾವು ಆರಾಮಾಗಿ ಆಲ್ಟ್ರೇಷನ್ ಮಾಡ್ಬೋದು ನೋಡ್ರಿ. ಆಲ್ಟ್ರೇಷನ್ ಮಾಡಿನ ನಾವು ದಿನಕ್ಕೆ 300ರಿಂದ 400 ರೂಪಾಯಿನ ಅರ್ನಿಂಗ್ಸ್ ಮಾಡ್ಬೋದು ಬರೀ ಆಲ್ಟ್ರೇಷನಿಂದ. ನಾವು ಜಿಗ್ಜ್ಯಾಗ್ ಫಾಲು ಆಲ್ಟ್ರೇಷನ್ ಎರಡೂ ಮಾಡಿದ್ವು ಅಂದ್ರೆ ದಿನಕ್ಕೆ 500ರಿಂದ 600 ರೂಪಾಯಿ ಆರಾಮಾಗಿ ಮನೇಲಿ ಕುತ್ಕೊಂಡನ ಎಲ್ಲ ಕೆಲಸ ಮುಗಿಸಿ ನಾವು ಮಾಡ್ಕೋಬೋದು. ಹೆಂಗಪ್ಪ ಅಂತಂದ್ರೆ ಇವಾಗ ಜನಕ್ಕೆ ಗೊತ್ತಿರೋದಿಲ್ಲ ಆಲ್ಟ್ರೇಷನ್ ಇಲ್ಲಿ ಮಾಡ್ತಾರೆ ಏನು ಅನ್ನೋದು. ಇವಾಗ ನಾವು ದೊಡ್ಡ ದೊಡ್ಡ ಬುಟಿಕಲ್ಲಿ ಹೋಗಿ ನಾವು ಆಲ್ಟ್ರೇಷನ್ ಕೊಟ್ಟಿವಿ ಅಂದ್ರೆ ಅವ್ರು ತೊಗೊಳೋದಿಲ್ಲ, ಯಾಕಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಹೊಲಿವಿರ್ತಾವೆ ಮತ್ತು ಇಷ್ಟು ಸಣ್ಣ ಕೆಲಸ ಎಲ್ಲ ಅವರು ತೊಗೊಳೋದಿಲ್ಲ. ಆವಾಗ ನಾವು ಆಲ್ಟ್ರೇಷನ್ ಮಾಡಿಕೊಡ್ತೀವಿ ಅಂಥೇಳಿ ಮನೆ ಹತ್ರ ಒಂದು ಬೋರ್ಡ್ ಹಾಕಿದ್ದೀವಿ ಅಂದ್ರೆ ಜನ ನೋಡ್ರಿ ಸಿಕ್ಕಾಪಟ್ಟೆ ಕೊಡ್ತಾರೋ ಇಲ್ಲ ಅನ್ನೋದಿಲ್ಲ. ಇಲ್ಲ, ನಮ್ಮ ಕೆಲಸ ಕರೆಕ್ಟ್ ಇತ್ತು, ನಮ್ಮ ಕೆಲಸ ನೀಟ್ ಇತ್ತಂದ್ರೆ ಮಂದಿ ಎಲ್ಲಿತ್ತಾದರೂ ಬಂದು ನಮ್ಗೆ ಕೊಡ್ತಾರೋ. ಹಂಗೆ ಆಲ್ಟ್ರೇಷನ್ ಮಾಡ್ಬೋದು ನೋಡ್ರಿ. ಮನ್ಯಾಗ ಒಂದು ಮಿಷಿನ್ ಇತ್ತಂದ್ರೆ ನಾವು ಆಲ್ಟ್ರೇಷನ್ನ ಮಾಡ್ಬೋದು. ಆಲ್ಟ್ರೇಷನ್ ಮಾಡೋದೇನು ಈಸಿ, ಅವ್ರು ಮೆಷರ್ಮೆಂಟ್ ಟಾಪ್ ತಂದು ಕೊಟ್ರಂದ್ರೆ ನಾವು ಅದ್ರದ್ದು ಮೆಷರ್ಮೆಂಟ್ ನೋಡಿ ನೀಟಾಗಿ ಹೊಲಿಗೆ ಹಾಕ್ಬಿಡೋದು. ಹೆಂಗಿರ್ತೈತಿ ಆಲ್ಟ್ರೇಷನ್ ಅಂತಂದ್ರೆ, ಈಗ ಸ್ಲೀವ್ಸ್ ಇಲ್ಲಿದಾವಲ್ಲ, ಇಲ್ಲಿಂದ ಹಿಂಗೆ ಬಾಡಿ ಫಿಟ್ಟಿಂಗ್ ಇಲ್ಲಿವರೆಗೂ ನಾವು ಎರಡು ಕಡೆ ಬಾಡಿ ಮೆಷರ್ಮೆಂಟ್ ತೊಗೊಂಡು ಎರಡು ಕಡೆ ಹೊಲಿಗೆ ಹಾಕಿ ಎರಡೆರಡು ಹೊಲಿಗೆ ಹಾಕಿದ್ವು ಅಂದ್ರೆ ಆಲ್ಟ್ರೇಷನ್ ಆಗಿಬಿಡ್ತೈತಿ. ಅಷ್ಟು ನಾವು ಒಂದು ಟಾಪ್ ಆಲ್ಟ್ರೇಷನ್ ಮಾಡ್ತೀವಂದ್ರೆ ಇಲ್ಲಿ ಬೆಂಗಳೂರಾಗ 50 ರೂಪಾಯಿ ಐತಿ, ಆದ್ರೆ ನಾನು 40 ರೂಪಾಯಿ ಚಾರ್ಜ್ ಮಾಡ್ತೀನಿ ಅಷ್ಟೆ. ಯಾಕಂದ್ರೆ ಇಲ್ಲಿ ಬೆಂಗಳೂರಿಗೆ ಶಿಫ್ಟ್ ಆದಾಗಿಂದ ನಾನು ಯಾರೂ ಬಟ್ಟೆ ತೊಗೋತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಇವಾಗ ನಾವು ಒಂದು ವರ್ಷ ಆಯ್ತಲ್ಲ, ಸ್ವಲ್ಪ ಶುರು ಮಾಡೋಣ ಅಂತೇಳಿ ಇವಾಗ ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ದೇನೆ ಇಲ್ಲಿ ನನ್ನ ಕೆಲಸ. ಆಲ್ಟ್ರೇಷನ್ ಮಾಡಕತ್ತೇನೆ ನಾ ಈಗ. ಸ್ಟಾರ್ಟಿಂಗನ ಬ್ಲೌಸ್ ಗ್ಲೌಸ್ ಹೊಲಿಯೋದು ಬೇಡ ಅಂತೇಳಿ ಆಲ್ಟ್ರೇಷನ್ ಮಾಡಕತ್ತೀನಿ. ನೀವು ಹಂಗೆ ಆಲ್ಟ್ರೇಷನ್ ಮಾಡ್ಬೋದು ನೋಡ್ರಿ. ಆಲ್ಟ್ರೇಷನ್ನ ಮಾಡೋಕೆ ನಾವು ಎಲ್ಲರ ಕ್ಲಾಸ್ಗೆ ಹೋಗಬೇಕು, ಕಲಿಬೇಕು ಅದೆಲ್ಲ ಏನಿಲ್ಲ, ಅದು ತಮ್ಗೆ ಆಟೋಮೆಟಿಕಲಿ ಗೊತ್ತಾಗ್ಬಿಡ್ತೈತಿ. ಬಾಡಿ ಮೆಷರ್ಮೆಂಟ್ ಮಾರ್ಕ್ ಹಾಕ್ಕೊಂಡು ನಾವು ಹೊಲಿಗೆ ಹಾಕ್ಬಿಡೋದು. ಎರಡೆರಡು ಹೊಲಿಗೆ ಹಾಕಿ ಕೊಟ್ಟಿವಿ ಅಂತಂದ್ರೆ ಒಂದು ಟಾಪಿಗೆ 40 ರೂಪಾಯಿ, 40 ರೂಪಾಯಿ. ಇಲ್ಲೆಲ್ಲ 50 60 ತೊಗೋತಾರೆ, ನಾನು 40 ತೊಗೋತೀನಿ, 40 ರೂಪಾಯಿ. ನಾವೊಂದು ದಿನಕ್ಕೆ ಒಂದು 5 ಟಾಪ 6 ಟಾಪ ಹಾಕಿದೀವಿ ಅಂತಂದ್ರೆ 250 ರೂಪಾಯಿ ಆಗ್ತದೆ ರೀ. ನಾನು ಮೊನ್ನೆನ ಹಾಕಿ ನಮ್ಮ ಫ್ರೆಂಡ್ದು 40 ರೂಪಾಯಿಗೆ ಒಂದು ಟಾಪ್ ಅಂದ್ರೂ 6 ಟಾಪ್ ಕೊಟ್ಟಿದ್ರು ಅವ್ರು. 6 ಟಾಪು ಒಂದು ಸ್ಲೀವ್ಸ್ ಅಟ್ಯಾಚ್ ಮಾಡೋದಿತ್ತು, ಎಲ್ಲ ಸೇರಿ ನಾನು 250 ಚಾರ್ಜ್ ಮಾಡೀನಿ ಅವರಿಗೆ. ಆರಾಮ್ ನೋಡ್ರಿ, ಮನ್ಯಾಗ ನಾನು ಒಂದು ಮಧ್ಯಾಹ್ನ ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ನಾನು ಒಂದು 2 ಗಂಟೆ ಹಂಗೆ ಹೊಲದ್ನಿ, ಹೊಲ್ಯಾಕೆ ಸ್ಟಾರ್ಟ್ ಮಾಡೀನಿ. 3 ಗಂಟೆ ಅನ್ನೋಷ್ಟ್ರಲ್ಲಿ ಮುಗ್ದೇ ಬಿಡ್ತು. 1 ಅವರಿಗೆ ನಾನು 250 ರೂಪಾಯಿ ಚಾರ್ಜ್ ಮಾಡೀನಿ. ಆಲ್ಟ್ರೇಷನ್ ಮಾಡ್ಬೋದು, ಅದು ಒಂದು ನೋಡ್ರಿ. ಮಷಿನ್ ಇತ್ತಂದ್ರೆ ಆಲ್ಟ್ರೇಷನ್ ಮಾಡ್ಬೋದು, ಆಲ್ಟ್ರೇಷನ್ಗಂತೂ ಬಂದೇ ಬರ್ತಾವೆ. ಮತ್ತು ಸೆಕೆಂಡ್ ಒನ್ ಇನ್ನೊಂದು ಏನಂತಂದ್ರೆ ಆಲ್ಟ್ರೇಷನ್ ಜೊತೆಗೇನೆ ನಾವು ಜಿಗ್ಜ್ಯಾಗ್ ಫಾಲ್ ಮಾಡ್ಬೋದು. ಜಿಗ್ಜ್ಯಾಗ್ ಫಾಲ್ ಮಾಡೋದಂತೂ ಅದು ಈಸಿ. ನಾನು ಇವಾಗ ನಾವೊಂದು 30 ರೂಪಾಯಿ 35 ರೂಪಾಯಿ ಕೊಟ್ಟ ನಾವು ಫಾಲ್ ತೊಗೊಂಡು ಬಂದೀವಿ ಅಂದ್ರೆ ಅದನ್ನು ವಾಶ್ ಮಾಡಿ ಐರನ್ ಮಾಡಿ ನಾವು ಅಟ್ಯಾಚ್ ಮಾಡೋದು ಇರ್ತೈತಿ. ಇವಾಗ ಎಮ್ಮಿಂಗ್ ಮಾಡಿಸ್ಕೊಳ್ಳೋರು ಎಮ್ಮಿಂಗ್ ಮಾಡಿಸ್ಕೋತಾರೋ, ಇಲ್ಲ ನಾವು ಮಿಷಿನ್ದಾಗನ ಸ್ಟಿಚ್ ಮಾಡಿಸ್ಕೋತಾರೋ. ನಾನಂತೂ ಎಮ್ಮಿಂಗ್ ಮಾಡೋ ಸೀರೆ ತೊಗೊಳೋದನ್ನೂ ಇಲ್ಲ, ಅದು ಜಾಸ್ತಿ ಟೈಮ್ ಹಿಡಿತೈತೆ ಅಂತೇಳಿ ನಾನು ಎಮ್ಮಿಂಗ್ ಮಾಡೋದನ್ನು ತೊಗೊಂಡಿರ್ತೇನೆ.
ನನ್ನ ಮಿಷಿನ್ ಒಳಗೆ ಇದು ಫಾಲು ಜಿಗ್ಜ್ಯಾಗ್ ಎಲ್ಲ ಮಾಡೋದೈತಲ್ಲ, ಹಾಗಾಗಿ ನಾನು ಜಿಗ್ಜ್ಯಾಗ್ ಫಾಲನ್ನು ಮಾಡ್ತೀನಿ. ನೀವು ಅದು ಮುಂಚೆ ಆದ್ರೆ ಏನದು ಮಿಷಿನ್ನ ಬೇರೆ ತೊಗೋಬೇಕಿತ್ತು ಜಿಗ್ಜ್ಯಾಗ್ ಫಾಲ್ ಮಾಡೋದು. ಆದ್ರೆ ಇವಾಗೆಲ್ಲ ಮಿಷಿನಲ್ಲಿ ಹೆಂಗೆ ಬಂದಾವ ಅಂದರೆ ಬರೀ ಫೂಟ್ ಇರ್ತೈತಲ್ಲ, ಅದನ್ನು ಮಾತ್ರ ಚೇಂಜ್ ಮಾಡೋದು. ಅದರಿಂದ ನಾವು ಜಿಗ್ಜ್ಯಾಗ್ ಫಾಲು ಹಾಕ್ಬೋದು. ಅದನ್ನು ಒಂದು ಮಾಡ್ಬೋದು ನೋಡಿರಿ. ಒಂದು ಮಿಷಿನಿಂದ ಆಲ್ಟ್ರೇಷನ್ ಮಾಡ್ಬೋದು ಮತ್ತು ಜಿಗ್ಜ್ಯಾಗ್ ಫಾಲು ಮಾಡ್ಬೋದು. ಒಂದು ಸೀರೆಗೆ ನಾವು ಜಿಗ್ಜ್ಯಾಗ್ ಫಾಲ್ ಮಾಡಿದ್ದೀವಿ ಅಂದ್ರೆ 100 ರುಪೀಸ್ ಆಗ್ತೈತಿ. ಇವಾಗ ಜಿಗ್ಜ್ಯಾಗ್ ಫಾಲಿಗೆ ಇಲ್ಲಿ ಜನ ಕೊಡೋದಿಲ್ಲಪ್ಪ ನಮ್ಮ ಕೈಲೇ ಹೊಲ್ಯಾಕ ಅಂತಂದ್ರೆ ನೀವು ಏನು ಮಾಡ್ಬೇಕಂದ್ರೆ ದೊಡ್ಡ ದೊಡ್ಡ ಬುಟಿಕ್ ಇರ್ತಾವಲ್ಲ, ಅಲ್ಲಿ ಹೋಗಿ ನೀವು ಕೇಳ್ಕೊಬೇಕು. ಇವಾಗ ನಾವು ಜಿಗ್ಜ್ಯಾಗ್ ಫಾಲ್ ಮಾಡಿಕೊಡ್ತೀವಿ ನಿಮಗೆ, ಸೀರೆ ಇದ್ರೆ ಕೊಡ್ರಿ ಅಂತೇಳಿ ಅವ್ರು ಗ್ಯಾರಂಟಿ ಕೊಟ್ಟು ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಹೊಲಿವು ಇರ್ತಾವೆ. ಅವರು ಅದ್ರ ಜೊತೆಗೆ ಈ ಜಿಗ್ಜ್ಯಾಗ್ ಫಾಲ್ ನಾವು ಸ್ವಲ್ಪ ಕಡಿಮೆ ಚಾರ್ಜ್ ಮಾಡೋದು. ಅವರು ಬೇರೆಯವ್ರ ಹತ್ರ 100 ರೂಪಾಯಿ ತೊಗೋತಾರಂದ್ರೆ ನಾವು ಒಂದು 70 ರೂಪಾಯಿ 80 ರೂಪಾಯಿ ಅವ್ರ ಹತ್ರ ಹೊಲಿದು ಕೊಡ್ತೀವಿ ಅಂಥೇಳಿ ಇಸ್ಕೊಂಡು ಬಂದು ಮನ್ಯಾಗ ಹೊಲಿಬೋದು. ಅದು ಒಂದು ಜಿಗ್ಜ್ಯಾಗ್ ಫಾಲ್ ಒಂದು ಸ್ಯಾರಿಗೆ 100 ರೂಪಾಯಿ ನೋಡಿರಿ. 100 ರೂಪಾಯಿ ಆಲ್ಟ್ರೇಷನ್ ಮಾಡ್ರೆ ಒಂದು ಟಾಪಿಗೆ 40 ರೂಪಾಯಿ. ಒಂದು 4ರಿಂದ 5 ಟಾಪ್ ಮಾಡ್ರೆ ಒಂದು 200ರಿಂದ 250 ರೂಪಾಯಿ ಬರ್ತೈತಿ. ಆಮೇಲೆ ಜಿಗ್ಜ್ಯಾಗ್ ಫಾಲಿಗೆ 100 ರೂಪಾಯಿ. ನಾನು ಮರಿತಾನೆ ಅಂಥೇಳಿ ಇಲ್ಲಿ ಬುಕ್ನಾಗ ಬರೆದಿಟ್ಕೊಂಡೇನಿ, ಹಾಗಾಗಿ ಹೇಳಕತ್ತೀನಿ ನಿಮಗೆ. ಜಿಗ್ಜ್ಯಾಗ್ ಫಾಲ್ ಒಂದು ಸ್ಯಾರಿಗೆ 100 ರೂಪಾಯಿ ನೋಡಿರಿ. ನಾವು ದಿನಕ್ಕೆ 5 ಸ್ಯಾರಿ ಮಾಡ್ರೂ 500 ರೂಪಾಯಿ ನಾವು ಅರ್ನಿಂಗ್ಸ್ ಮಾಡ್ಬೋದು ಮನೇಲೇ ಕುತ್ಕೊಂಡು. ಜಿಗ್ಜ್ಯಾಗ್ ಫಾಲ್ ಅಂತೂ ಮಾಡೋದು ಈಸಿ ಐತಿ. ನಿಮಗೆ ಯಾರಿಗಾರ ಗೊತ್ತಿಲ್ಲ ಅಂತಂದರೆ ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ ಜಿಗ್ಜ್ಯಾಗ್ ಫಾಲ್ ಮಾಡೋದು ಹೆಂಗೆ ಅಂತೇಳಿ ನಾನು ತೋರಿಸ್ಕೊಡ್ತೀನಂತ ನೆಕ್ಸ್ಟ್ ವೀಡಿಯೋದೊಳಗೆ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರ್ತೈತಿ, ಹಾಗಾಗಿ ನಾನು ಯಾವುದೋ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಮೂರನೇದು ಏನಂದ್ರೆ ಕುಚ್ಚು ಕಟ್ಟೋದು ನೋಡಿರಿ. ಕುಚ್ಚು ಕಟ್ಟೋದು ಅಷ್ಟೆ, ಅದು ಈಸಿ. ಅದನ್ನು ಅಷ್ಟೇ ನಾನು ಯೂಟ್ಯೂಬ್ ನೋಡಿನೇ ಕಲ್ತೇನೆ, ನಾನು ಯಾವ ಕ್ಲಾಸಿಗೆ ಹೋಗಿ ಕಲ್ತಿಲ್ಲ. ಆದರೆ ಕ್ರೋಶ ಬರೋದಿಲ್ಲ ನನಗೆ. ನಾನು ಕುಚ್ಚು ಕಟ್ಟೋದು ಅದು ಮಾಮೂಲಿ ನೀಡಲ್ಲಿ ಯೂಸ್ ಮಾಡಿಕೊಂಡು ನಾನು ಕುಚ್ಚು ಕಟ್ತೀನಿ, ಬೇಬಿ ಕುಚ್ಚು, ಅದರಲ್ಲೇ ಬೀಡ್ಸ್ ಎಲ್ಲ ಹಾಕಿ ಕಟ್ಟೋದು ಕಟ್ತೀನಿ. ಇದರಿಂದನೂ ಸುಮಾರು ನಾನು ಒಂದು 10,000ವರೆಗೂ ಅರ್ನಿಂಗ್ಸ್ ಮಾಡಿದ್ದೀನಿ ಮೈಸೂರಾಗಿದ್ದಾಗ. ಇಲ್ಲಿ ಇಲ್ಲ, ಅಲ್ಲಿ ಒಂದು 3 ತಿಂಗಳೊಳಗೆ ನೋಡಿರಿ ನಾನು ಸಿಕ್ಕಾಪಟ್ಟೆ ಮಂದಿಗೆಲ್ಲ ಗೊತ್ತಾಗಿ ಹೊಲ್ಯಾಕು ಶುರು ಮಾಡಿ ಕುಚ್ಚು ಹಾಕೋದು ಎಲ್ಲ ಮಾಡಿದ್ದೇನೆ. ಆದ್ರೆ ಇಲ್ಲಿ ಬಂದ ಮೇಲಿಂದ ನಾನು ಬೋರ್ಡ್ ಹಾಕಬೇಕು, ಇನ್ನೂ ಹಾಕಿಲ್ಲ. ಹಾಕೀನಿ ಅಂದ್ರೆ ಎಲ್ಲ ಒಂದೊಂದಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ. ಇವಾಗ ನನಗೆ ಗೊತ್ತಿರುವಷ್ಟು ನಾನು ನಿಮಗೆ ಹೇಳಾಕತ್ತೀನಿ. ಕುಚ್ಚು ಹಾಕೋದು, ಅದು ಕುಚ್ಚು ಹಾಕೋದು ಒಂದು ಏನದು ರೇಷ್ಮೆ ದಾರ ಬರ್ತೈತಲ್ಲ, ಅದಕ್ಕೆ ಒಂದಕ್ಕೆ 25 ರೂಪಾಯಿ. ಇವಾಗ 2 ಕಲರ್ ಹಾಕ್ಬೇಕಾಕತ್ತೆ ನಾವು ಸ್ಯಾರಿಗೆ. ಬಾರ್ಡ್ರು ಒಂದು ಕಲರ್ ಮತ್ತು ಸ್ಯಾರಿ ಒಂದು ಕಲರ್ ಇರ್ತೈತಿ. 2 ಕಲರ್ ನಾವು ತೊಗೊಂಡಿವಿ ಅಂತಂದ್ರೆ ದಾರ 25 ರೂಪಾಯಿಗೆ ಒಂದಂದ್ರೆ 50 ರೂಪಾಯಿ ನಮ್ದು ಇನ್ವೆಸ್ಟ್ಮೆಂಟ್ ಇರ್ತೈತಿ. ನಾವು ಸೂಜಿ ಎಲ್ಲ ಒಂದು ಸರಿ ತೊಗೊಂಡಿವಿ ಅಂದ್ರೆ ಅದು ಲೈಫ್ ಟೈಮಿಗೆ ನಾವು ಯೂಸ್ ಮಾಡ್ಕೊಬೋದು ಅದನ್ನು. ಅದು ನನ್ನ ಹತ್ರ ಎಲ್ಲ ನಾನು ಒಂದು ಸರಿ ತೊಗೊಂಡು ಬಂದು ಇಟ್ಕೊಂಡ್ಬಿಟ್ಟೇನಿ. 50 ರೂಪಾಯಿ ನಾವು ಇವಾಗ ಒಂದು ಸ್ಯಾರಿಗೆ ನಾವು 50 ರೂಪಾಯಿ ಇನ್ವೆಸ್ಟ್ ಮಾಡಿದ್ದು ಅಂದ್ರೆ 350 ರೂಪಾಯಿ ನೋಡಿರಿ. ಒಂದು ಸ್ಯಾರಿ ನಾವು ಬೇಬಿ ಕುಚ್ಚು ಹಾಕಿದ್ದು ಅಂದ್ರೆ 350 ರೂಪಾಯಿ. ಮ್ಯಾಗಿಂದ 50 ರೂಪಾಯಿ ನಾವು ನಮ್ಮ ಇನ್ವೆಸ್ಟ್ಮೆಂಟ್ ತೆಗೆದ್ರೂ 300 ರೂಪಾಯಿ ಆರಾಮಾಗಿ ನಾವು ಮನೇಲಿ 300 ರೂಪಾಯಿನ ಅರ್ನ್ ಮಾಡ್ಬೋದು ಒಂದು ದಿವ್ಸಕ್ಕೆ. ಒಂದು ದಿವ್ಸಕ್ಕೆ ನಾವು ಒಂದೇ ಸೀರೆ ಹಾಕಕ್ಕೆ ಸಾಧ್ಯ, 2-3 ಹಾಕೋಕ್ಕಾಗೋದಿಲ್ಲ. ಒಂದು ದಿವ್ಸಕ್ಕೆ ಒಂದು ಸ್ಯಾರಿ ಹಾಕ್ಬೋದು ನೋಡಿರಿ ಆರಾಮಾಗಿ ಕೆಲಸ ಮುಗಿಸ್ಕೊಂಡು ಎಲ್ಲ ಮಾಡಿ. ಮಧ್ಯಾಹ್ನದ ಹೊತ್ತು ಕೂತ್ಕೊಂಡು ಒಂದು 2-3 ಅವರ್ಸ್ ಆಗ್ತತಿ ಒಂದು ಸ್ಯಾರಿ ಮುಗಿಸ್ಬೇಕಾದ್ರೆ. 2-2.5 ಆದರೂ ಬೇಕು. ನಿಧಾನಕ್ಕೆ ಸ್ವಲ್ಪ ನಾವು ಹಾಕ್ತೀವಿ ಅಂತಂದ್ರೆ 3 ಅವರ್ಸ್ ಬೇಕು ಒಂದು ಸ್ಯಾರಿ ಹಾಕಕ್ಕೆ. ಕುಚ್ಚು ಹಾಕೋದು ನೋಡಿರಿ 50 ರೂಪಾಯಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 300 ರೂಪಾಯಿ ನಾವು ಅದರೊಳಗೆ ಲಾಭ ಮಾಡ್ಕೋಬೋದು.
ಅದು ಒಂದು ತರ್ಡ್ ಒನ್ ಕುಚ್ಚು ಹಾಕ್ಬೋದು ಮನ್ಯಾಗ. ಬೇಬಿ ಕುಚ್ಚನ್ನು ಹಾಕಿದ್ರೆ ಸಾಕು. ನಮಗೆ ಕ್ರೋಶ ಕಲಿತ್ರೂ ಬರ್ತತಿ, ಆದ್ರೆ ನಾನು ಇನ್ನೂ ಅಷ್ಟು ಟ್ರೈ ಮಾಡೋಕ್ಕೆ ಹೋಗಿಲ್ಲ ಅದನ್ನು. ಇವಾಗ ನನಗೆ ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ, ಯೂಟ್ಯೂಬು, ಹೊಲಿಗೆ, ಆಮೇಲೆ ಮನೆ ಕೆಲಸ ಎಲ್ಲ ಅಂತಂದು ನನಗೆ ಕ್ರೋಶ ಕಲಿಯೋಕೆ ಸ್ವಲ್ಪ ಟೈಮ್ ಇಲ್ಲ. ನಾನು ಏನಾರ ಕಲಿತ್ನೆ ಅಂದ್ರೆ ಅದನ್ನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೂರನೇದು ಕುಚ್ಚು ಹಾಕೋದು. ನಾಲ್ಕನೇದು ಏನಂತಂದ್ರೆ ಕಾಜಾ ಹುಕ್ಸ್ ಹಾಕೋದು ಬರ್ತೈತೆ ನೋಡಿರಿ. ಇವಾಗ ಮನ್ಯಾಗನ ಕುತ್ಕೊಂಡು ಬುಟಿಕಲ್ಲಿ ಅವರು ಕಾಜಾ ಹುಕ್ಸ್ ಮಾಡೋದು ಅವ್ರಿಗೆ ದೊಡ್ಡ ತಲೆನೋವು ಆಗ್ಬಿಟ್ಟಿರ್ತೈತಿ. ಹೊಲಿಯೋದೆಲ್ಲ ಹೊಲ್ದು ಬಿಡ್ತಾರೋ, ಆದ್ರೆ ಕಾಜಾ ಹುಕ್ಸ್ ಹಾಕೋದು ಅವರಿಗೆ ಆಗಂಗಿಲ್ಲ. ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ನಾವು ಕೇಳಿದ ತಕ್ಷಣ ಈ ಕಾಜಾ ಹುಕ್ಸ್ ಹಾಕ್ಕೊಡ್ತೀವಿ ಕೊಡ್ರಿ ಅಂತಂದ್ರೆ ಅವ್ರು ಕೊಟ್ಟು ಬಿಡ್ತಾರೆ. ಯಾಕಂದ್ರೆ ನನಗಿಲ್ಲಿ ಸುಮಾರು ಬುಟಿಕಲ್ಲಿ ನನಗೆ ಕೇಳಿರ ಹಾಕ್ಕೊಡ್ತೀರಿ ಕಾಜಾ ಹುಕ್ಸ ಅಂಥೇಳಿ. ನಾನು ಆಗೋದಿಲ್ಲ, ನನಗೂ ಕೆಲಸ ಐತೆ ಅಂಥೇಳಿ ನಾನು ಕಾಜಾ ಹುಕ್ಸ್ ತೊಗೊಳ್ಳಿಲ್ಲ. ಒಂದು ಬ್ಲೌಸಿಗೆ ನಾವು ಕಾಜಾ ಹುಕ್ಸ್ ಹಾಕಿದ್ವು ಅಂದ್ರೆ 20ರಿಂದ 25 ರೂಪಾಯಿ ಚಾರ್ಜ್ ಮಾಡ್ಬೋದು ನಾವು ಒಂದು ಬ್ಲೌಸಿಗೆ. ಅದೇನಪ್ಪ, ಅದೇನು ಕೆಲಸನೇ ಇಲ್ಲ ಅದ್ರೊಳಗೆ. ಹುಕ್ಸ್ ಅಂತೂ ನಾವು ಒಂದು ಪ್ಯಾಕೆಟ್ ತಂದ್ರೆ 20 ರೂಪಾಯಿ 25 ರೂಪಾಯಿಗೆ ಒಂದು ಪ್ಯಾಕೆಟ್ ಹುಕ್ಸ್ ಬಂದುಬಿಡ್ತೈತಿ. ದಾರಾನೂ ಅಷ್ಟೇ, ಜಾಸ್ತಿ ಏನು ಖರ್ಚಾಗೋದಿಲ್ಲ. ಒಂದು ಸರಿ ನಾವು ತಂದು ಇಟ್ಕೊಂಡ್ಬಿಡ್ಬೋದು. ಇವಾಗ ಅವರೆಲ್ಲ ಬ್ಲೌಸ್ ಹೊಲೋದು ಎಲ್ಲ ರೆಡಿ ಮಾಡಿಕೊಟ್ಟಿರ್ತಾರೆ. ಆರಾಮಾಗಿ ನಾವು ಟಿವಿ ನೋಡ್ಕೊತಾ ಖಾಲಿ ಕೂತಾಗ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು. ಆವಾಗ ಕಾಜಾ ಹುಕ್ಸ್ ಹಾಕೋದು ಎಷ್ಟೊತ್ತು ರೀ, ಒಂದು 5ರಿಂದ 10 ನಿಮಿಷ ಒಳಗೆ ಒಂದು ಬ್ಲೌಸಿಗೆ ನಾವು ಕಾಜಾ ಹುಕ್ಸ್ ಮಾಡಿಬಿಡ್ಬೋದು. ಅದು ಒಂದು ನೋಡಿರಿ, ನಾವು ಹೋಗಿ ಬುಟಿಕಲ್ಲಿ ಎಲ್ಲ ಕೇಳಿದ್ರೆ ಅವ್ರು ಕೊಡತ್ತಾರ, ಇಲ್ಲ ಅನ್ನೋದಿಲ್ಲ. ಯಾಕಂದ್ರೆ ನನಗಿಲ್ಲಿ 2 ಬುಟಿಕ್ ಅವ್ರು ಕೇಳಿರ ಹಾಕ್ಕೊಡ್ತೀರಿ ಕಾಜಾ ಹುಕ್ಸ್ ಅಂತೇಳಿ. ನಾನು ನನ್ನ ಕೆಲಸದೊಳಗೆ ನನಗೆ ಅದನ್ನು ಮಾಡೋಕ್ಕೆ ಟೈಮ್ ಇಲ್ಲ ಅಂತೇಳಿ ನಾನು ತೊಗೊಳ್ಳಿಲ್ಲ. ನಿಮ್ಮ ಮನೆ ಹತ್ರ ಯಾವ್ದು ಬುಟಿಕ್ ಇದ್ರೆ ಅಲ್ಲಿ ಹೋಗಿ ನೀವು ಕೇಳ್ಬೋದು. ಅಕಸ್ಮಾತ್ ಇವಾಗ ಮನ್ಯಾಗನ ಒಬ್ಬೊಬ್ರು ಹೊಲಿಯತ್ತಿರ್ತಾರೆ, ಟೈಲರ್ಗಳು ಇರ್ತಾರೆ, ಅವ್ರಿಗೆ ಭಾಳ ಬಟ್ಟೆ ಬರತ್ತಿರ್ತಾವೆ, ಅವ್ರಿಗೆ ಕಾಜಾ ಹುಕ್ಸ್ ಮಾಡೋಕೆ ಟೈಮ್ ಇರೋದಿಲ್ಲ. ಅಂಥವ್ರ ಹತ್ರ ಹೋಗಿ ನಾವು ಮಾಡಿಕೊಡ್ತೀವಿ, ಇಷ್ಟು ಚಾರ್ಜ್ ಮಾಡ್ತೀವಿ ಅಂತಂದ್ರೆ ಅವ್ರು ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ಆ ಕೆಲಸ ಮಾಡೋದು ಭಾಳ ಕಠಿಣ ಅದು. ಅಂದ್ರೆ ಬ್ಲೌಸ್ ಹೊಲಿದು ಬೇಗ ಹೊಲಿದು ಬಿಡ್ತೀವಿ, ಆದ್ರೆ ಕಾಜಾ ಹುಕ್ಸ್ ಮಾಡೋಕ್ಕಂತ ಆಗೋದೇನೇ ಇಲ್ಲ. ಯಾಕಂದ್ರೆ ನನಗೂ ಹಂಗೆ ಆಕತಿ. ಬ್ಲೌಸ್ ಹೊಲಿದು ಹೊಲ್ದು ಬಿಡ್ತೀನಿ, ಕಾಜಾ ಹುಕ್ಸ್ ಮಾಡೋದು 8 ದಿವಸ ಆದರೂ ಮಾಡೇ ಇರಲ್ಲ ನಾನು. ಬ್ಲೌಸ್ ಹೊಲಿದು ಇಡ್ತೀನಿ, ಆದ್ರೆ ಕಾಜಾ ಹುಕ್ಸ್ ಮಾಡೋದು ಭಾಳ ಲೇಟ್ ಮಾಡ್ತೀನಿ. ಅದು ಮಾಡೋಕ್ಕೆ ಯಾಕೋ ಇಂಟ್ರೆಸ್ಟ್ ಬರೋದಿಲ್ಲ ಅವ್ರಿಗೇನು ಹಂಗೆ. ನಾವು ಅದು ಒಂದು ಮಾಡ್ಬೋದು ನೋಡಿರಿ, ಕಾಜಾ ಹುಕ್ಸ್ ಹಾಕ್ಬೋದು. 20ರಿಂದ 25 ರೂಪಾಯಿ ಚಾರ್ಜ್ ಮಾಡ್ಬೋದು ನಾವು ಒಂದು ಬ್ಲೌಸಿಗೆ. ಆರಾಮಾಗಿ ನಾವು ಒಂದು ದಿನಕ್ಕೆ ಒಂದು 10 ಬ್ಲೌಸ್ ಮಾಡಿದ್ದು ಅಂದರೆ ಎಷ್ಟಾಯಿತು ನೀವೇ ಲೆಕ್ಕ ಹಾಕಿರಿ. ಆರಾಮಾಗಿ ಒಂದು 200 ರೂಪಾಯಿ ಮಾಡ್ಬೋದು. ಯಾರು ಕೊಡ್ತಾರೆ 200 ರೂಪಾಯಿ? ಮನ್ಯಾಗ ಕುತ್ಕೊಂಡು ಝೀರೋ ಇನ್ವೆಸ್ಟ್ಮೆಂಟಿಂದ ನಾವು ಮಾಡ್ತೀವಿ ಕೆಲಸ ಅಂತಂದ್ರೆ ಆರಾಮಾಗಿ 200 ರೂಪಾಯಿ ಡೈಲಿ ನಾವು ಅರ್ನಿಂಗ್ಸ್ನ ಮಾಡ್ಬೋದು. ಇದು ಹೊರಗಡೆ ಹೋಗಿ ನಮಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅನ್ನೋರಿಗೆ ಇದು 4 ಟಿಪ್ಸ್ ನೋಡಿರಿ. ಬರೀ ಒಂದು ಮಿಷಿನಿಂದ ನಾವು ಇಷ್ಟೆಲ್ಲ ಮಾಡ್ಬೋದು. ಇದು 4 ಕೆಲಸನ ನಾವು ಆರಾಮಾಗಿ ನಾವು ಪರ್ಫೆಕ್ಟಾಗಿ ಮಾಡ್ಕೊತ ಹೋದ್ರೆ ದಿನಕ್ಕೆ ನಾವು 600ರಿಂದ 700 ರೂಪಾಯಿವರೆಗೂ ನಾವು ಇದ್ರೊಳಗೆ ಅರ್ನಿಂಗ್ಸ್ ಮಾಡ್ಬೋದು. ಆಲ್ಟ್ರೇಷನ್ನು, ಜಿಗ್ಜ್ಯಾಗ್ ಫಾಲು, ಕುಚ್ಚು, ಕಾಜಾ ಹುಕ್ಸು ಇಷ್ಟನ್ನು ಮಾಡಿರಿ ಸಾಕು. ನಾವಿಲ್ಲಪ್ಪ ಬ್ಲೌಸ ಹೊಲಿಬೇಕು, ನಾವು ಲೆಹಂಗಾ ಬ್ಲೌಸ್ ಹೊಲಿಬೇಕು, ಲೆಹಂಗಾ ಹೊಲಿಬೇಕು, ಗೌನ್ ಹೊಲಿಬೇಕು, ಇದೆಲ್ಲ ಯಾವುದು ತಲೆನೋವಿಲ್ಲ. ಇದನ್ನು 4 ಕೆಲಸ ಅಂತೂ ಆರಾಮಾಗಿ ಮಾಡ್ಬೋದು. ಈಸಿ ಕೆಲಸ ಇದು.
ಆರಾಮಾಗಿ ಇದನ್ನೆಲ್ಲ ಕೆಲಸ ನಾವು ಕಲ್ತ್ಕೊಂಡ್ಬಿಟ್ರೆ ಒಂದು ಮಿಷಿನ್ ನಮ್ಮ ಹತ್ರ ಇತ್ತಂದ್ರೆ ನಾವು ದಿನಕ್ಕೆ 600ರಿಂದ 700 ರೂಪಾಯಿ ನಾವು ಚಾರ್ಜ್ ಮಾಡ್ಬೋದು. ಇವಾಗ ನಾನು ಹಂಗೆ ಸಣ್ಣ ಪುಟ್ಟ ಅರ್ನಿಂಗ್ಸ್ ಮನ್ಯಾಗ ನಾನು ಮಾಡ್ಕೊಳ್ತೀನಿ. ಇವಾಗ ಎಲ್ಲ ನಮ್ಮ ಮನೆಯವ್ರು ಕೊಡಿಸ್ತಾರ ಮಾಡ್ತಾರ ಅಂತಂದ್ರೂ ಎದಕ್ಕಾರ ಸಣ್ಣ ಪುಟ್ಟದಕ್ಕಾರ ಬೇಕಲ್ಲ ಅಂಥೇಳಿ ನನಗೆ ಅನಿಸ್ತದ. ನಮ್ಮ ಮನೆಯವ್ರಿಗೆ ಇದೆಲ್ಲ ಇಷ್ಟ ಇಲ್ಲ ಮಾಡೋದು, ಆದರೂ ನನಗೆ ಖಾಲಿ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ. ಹಾಗಾಗಿ ನಾನು ಸಣ್ಣಗೆ ಸ್ಟಾರ್ಟ್ ಮಾಡಿದ್ದೇನೆ ನನ್ನ ಕೆಲಸನ. ಇವಾಗ ಒಂದಷ್ಟು ಮಂದಿಗೆ ಅದೇ ಇರ್ತೈತಲ್ಲ, ನಾವು ಹೊರಗಡೆ ಹೋಗಕ್ಕೆ ಇಷ್ಟ ಇಲ್ಲ, ಮನ್ಯಾಗ ಕೂತ್ಕೊಂಡು ಅರ್ನಿಂಗ್ಸ್ ಮಾಡಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅಂತ ಅನ್ನೋರು ಈ ರೀತಿ ಮಾಡ್ಕೋಬೋದು ನೋಡಿರಿ. ಆದ್ರೆ ಒಂದು ಮಿಷಿನ ತೊಗೋಬೇಕಷ್ಟ, ಅದು ಒಂದೇ ನಮ್ಮದು. ಇವಾಗ ಎಲ್ಲರ ಮನೆಗಂತೂ ಆಲ್ಮೋಸ್ಟ್ ಎಲ್ಲರ ಮನೆಗೆ ಮಿಷನ್ ಇರತ್ತಾವ. ಈಗ ಮಾಮೂಲಿ ಮಿಷನ್ ಅದರಲ್ಲೇ ಮಾಡ್ಬೋದು, ಏನು ಇಂಥದ್ದು ಸಿಂಗರ್ ಮಿಷಿನ್ ಬೇಕಂತ ಏನಿಲ್ಲ, ಮಾಮೂಲಿ ಮಿಷಿನ್ ಒಳಗೆ ನಾವು ಮಾಡ್ಕೋಬೋದು. ಮತ್ತು ನಮಗೆ ಮಿಷನ್ ತೊಗೊಳಕ್ಕೂ ಆಗೋದಿಲ್ಲಪ್ಪ, ನಾವು ತೀರಾ ಬಡವ್ರದೇವಂದ್ರೆ ಇವಾಗ ನಾವೆಲ್ಲ ಅದು ಗೌರ್ಮೆಂಟಿಂದನೂ ನಮಗೆ ಮಿಷಿನ್ ಕೊಡ್ತಾರೋ, ನಾವು ಅದನ್ನೆಲ್ಲ ಅರ್ಜಿ ಹಾಕೋದು ಏನಿರ್ತೈತಲ್ಲ ಅದೆಲ್ಲ ನೀವು ಸ್ವಲ್ಪ ಅದನ್ನು ತಿಳ್ಕೊಂಡು ನೀವು ಅರ್ಜಿ ಹಾಕಿರಂದ್ರೆ ನಿಮಗೆ ಮಿಷಿನ್ ಕೊಡ್ತಾರೋ. ಯಾಕಂದ್ರೆ ನಮ್ಮ ಮನ್ಯಾಗ ನಮ್ಮ ಅವ್ವಾಗನ ಬಂತೈತಿ ಮಿಷಿನ್, ಹಾಗಾಗಿ ನೀವು ಅಲ್ಲಿಂದನೂ ನೋಡಿರಿ ಫ್ರೀ ಏನೋ ತೊಗೋಬೋದು ಅಲ್ಲಿಂದ ಮಿಷನ್. ತೀರಾ ಆಗೋದಿಲ್ಲ ಅನ್ನೋರು ತೊಗೋಬೋದು. ಇಲ್ಲಪ್ಪ ಮನ್ಯಾಗ ಅದಾವು ನಾವೆಲ್ಲ ತೊಗೋತೀವಿ, ಸೆಕೆಂಡ್ ಹ್ಯಾಂಡಲ್ಲಿ ತೊಗೋತೀವಿ ಅನ್ನೋರು ಸೆಕೆಂಡ್ ಹ್ಯಾಂಡಲ್ಲಿ ತೊಗೋದು ಮಾಡ್ಕೋಬೋದು. ಆರಾಮಾಗಿ ನೋಡಿರಿ 500ರಿಂದ 600 ರೂಪಾಯಿ ನಾವು ಅರ್ನಿಂಗ್ಸ್ ಮಾಡ್ಬೋದು ಮನ್ಯಾಗ. ತಿಂಗಳಿಗೆ ನೋಡಿರಿ ಆರಾಮಾಗಿ ನಾವು ಹೊರಗಡೆ ಹೋಗಿ ಕೆಲಸ ಮಾಡಿ ದುಡಿತೀವಲ್ಲ, ಅದಕ್ಕಿಂತ ಜಾಸ್ತಿ ಅಮೌಂಟನ್ನು ಬರ್ತೈತಿ ಮನ್ಯಾಗ. ಮತ್ತು ಹೊರಗಡೆ ಇವಾಗ ನಾವು ಕೆಲ್ಸಕ್ಕೆ ಹೋಗ್ಯವಂತಂದ್ರೆ ಒಂದು ರಜಾ ಸಿಗೋದಿಲ್ಲ, ಒಂದು ಟೈಮಿಗೆ ಕರೆಕ್ಟಾಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಮಾಡಿಕೊಂಡು ಕೆಲ್ಸಕ್ಕೆ ಹೋಗಬೇಕು, ಸಂಜೆವರೆಗೂ ಅಲ್ಲಿ ಮಾಡಬೇಕು, ಮತ್ತು ಒಂದು ತಿಂಗಳಿಗೆ ವೆಯ್ಟ್ ಮಾಡಬೇಕು ಏನಾದರೂ ಸ್ಯಾಲ್ರಿ ಬರೋಕೆ. ಆದ್ರೆ ಮನ್ಯಾಗಾದ್ರೆ ಹಾಗಿಲ್ಲ, ಆರಾಮಾಗಿ ನಮ್ಮ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ನಮಗೆ ಮಧ್ಯಾಹ್ನ ಟೈಮ್ ಸಿಕ್ಕಾಗ ಸ್ವಲ್ಪ ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡಿ ನಾವು ಈ ರೀತಿ ಕೆಲಸಗಳನ್ನ ಮಾಡಿದ್ವಿ ಅಂತಂದ್ರೆ ನಮಗಲ್ಲೇ ಏನದು ಇವತ್ತು ಒಬ್ಬರಿಗೆ ನಾವು ಒಂದು 4 ಟಾಪ್ ಆಲ್ಟ್ರೇಷನ್ ಮಾಡಿ ಕೊಟ್ಟಿವಿ ಅಂದ್ರೆ ಅವ್ರ ಕೈಯಾಗನ ರೊಕ್ಕ ಕೊಟ್ಟು ಹೋಗ್ಬಿಡ್ತಾರೆ. ಅವ್ರು ನಾಳೆ ಕೊಡ್ತೀವಿ ಇವತ್ತು ಕೊಡ್ತೀವಿ ಅನ್ನೋದೇನಿಲ್ಲ, ಅಲ್ಲಿಂದಲ್ಲೇ ಕೊಟ್ಟು ಹೋಗ್ತಾರೋ. ಹಾಗಾಗಿ ಅದು ಒಂದಷ್ಟು ನಮಗೆ ಹಿಂಗೆ ಕೆಲಸ ಮಾಡಿದ್ವಿ ಅಂದ್ರೆ ಹಿಂಗೆ ರೊಕ್ಕ, ಮತ್ತು ರೊಕ್ಕ ಬರಾಕತ್ತು ಅಂತಂದ್ರೆ ನಮ್ಗೆ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಬರ್ತೈತಿ. ಯಾವುದೇ ಕೆಲಸ ಆದ್ರೆ ಕೈಯಾಗ ನಮಗೆ ರೊಕ್ಕ ಬರಾಕತ್ತು ಅಂತಂದ್ರೆ ಇನ್ನೂ ಮಾಡಬೇಕು ಮಾಡಬೇಕು ಅಂತ ಅನಿಸ್ತತಿ. ಹಾಗಾಗಿ ನೋಡಿರಿ ಇದು 4 ಕೆಲಸನ ನಾವು ಒಂದು ಮಿಷಿನ್ ಇಟ್ಕೊಂಡು ಮಾಡ್ಬೋದು. ಈ ವಿಡಿಯೋ ನಿಮಗೆ ಯೂಸ್ ಆಗೈತಿ ಮತ್ತು ಹೆಲ್ಪ್ ಆಗೈತಿ ಅಂತ ಅಂದ್ಕೊಳ್ತೇನೆ ನಾನು. ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿರಿ. ಮತ್ತು ಇನ್ನೇನಾದರೂ ಮಿಷಿನ್ನು ಮತ್ತು ಹೊಲಿಗೆ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಜಿಗ್ಜ್ಯಾಗ್ ಫಾಲ್ ಮಾಡೋದು ತೋರಿಸ್ಬೇಕು ಅಂತಂದ್ರೆ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿರಂದ್ರೆ ನಾನು ನೆಕ್ಸ್ಟ್ ವಿಡಿಯೋ ಜಿಗ್ಜ್ಯಾಗ್ ಫಾಲ್ ಮಾಡೋದು ಹೆಂಗಂತೇಳಿ ತೋರಿಸ್ತೀನಿ. ಮತ್ತು ಕುಚ್ಚು ಹಾಕೋದನ್ನು ಅಷ್ಟೇ, ಅದು ಅಷ್ಟೇ, ಎಲ್ಲ ಸುಮಾರು ಮಂದಿ ವೀಡಿಯೋಸ್ ಮಾಡಿದ್ದಾರೆ. ಆದ್ರೆ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ಹೇಳ್ಕೊಡ್ತೀನಿ. ಇಲ್ಲ ಅಂತಂದ್ರೆ ಇಲ್ಲ, ಬೇರೆ ಚಾನಲ್ ನೋಡಿ ನಾವು ಕಲಿತೀವಿ ಅಂತಂದ್ರೆ ಕಲಿಬೋದು. ಯಾಕಂದ್ರೆ ನಾನು ಏನೆಲ್ಲದ್ರಾಗ ಪರ್ಫೆಕ್ಟ್ ಅಲ್ಲ, ನಾನು ಇನ್ನೊಬ್ಬರ ಚಾನಲ್ ನೋಡಿನ ಕಲ್ತಕ್ಕಿದ್ದೀನಿ. ಆದ್ರೆ ನನಗೆ ಗೊತ್ತಿರುವಷ್ಟು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.